ಮನೆಯವರ ವಿರುದ್ಧ
ಬಲವಂತವಾಗಿ ನಿಮ್ಮನ್ನ ಕರ್ಕೊಂಡು ಹೋಗಿದ್ದಾರೆ ಅಂತ ತಂದೆ ತಾಯಿ ದೂರು ಕೊಟ್ಟಿದ್ದಾರೆ.
ಅಪಹರಣ ಮತ್ತು ಬೆದರಿಕೆ ಕಂಪ್ಲೇಂಟ್ ಆಗಿದೆ. ತಮ್ಮ ತಂದೆ ತಾಯಿನೇ ದೂರು ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಮೇಡಮ್?
ಅದೆಲ್ಲ ಸುಳ್ಳು ಸುದ್ದಿ ರೀ. ನಾ ಎಲ್ಲ ಸ್ವ
ಲೋಗೋ ಡೌನ್ ಮಾಡ್ರಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ,
ಸೈಲೆಂಟ್ ಆಗ್ರಿ ನೀವು.
ಪಬ್ಲಿಕ್ ಲೋಗೋ ಡೌನ್ ಮಾಡಿ.
ಈಗೆಲ್ಲ ಏನ್ ಸುದ್ದಿ ಕೇಳಿ ಬರತ್ತಲ್ಲ ಅದೆಲ್ಲ ಸುಳ್ಳು ಸುದ್ದಿ. ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳಾತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳ್ಯಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ಸ್ಟೇಷನಿಗೆ ಬಂದು. ಅಂದ್ರೂ ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ. ಯಾಕೆ ನನಗೂ ತಿಳಿಯೋದು. ನಾ ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದು. ಆಮೇಲೆ ನಾ ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದ್ರ ನಡಕ ಜಾತಿ ತಗೊಂಬರತ್ತಾರ ಬರೇ. ಯಾಕಂತ ತಿಳಿಯೋದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಮದುವೆ ಯಾವಾಗ ಆದ್ರಿ?
ಜೂನ್ ಫೈವ್ ಆಗೇವಿ.
ಮತ್ತೆ ಈಗ ಯಾಕೆ ಇಶ್ಯೂ ಮುನ್ನೆಲೆ ಬಂತಿದೆ ಏನ್ರಿ?
ಅದ ಗೊತ್ತಿಲ್ರಿ ಸರ್. ಮೂರ್ ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗುದು ಬರೋದು ಅದೇನ್ರಿ. ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ. ಈಗ ರೀಸೆಂಟ್ ಆಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗ್ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರ ಮೈಂಡ್
ಯಾರೋ ಹೆದರ್ಸಾತಾರ
ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವವ್ರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರಿ
ಅದ್ ನಂದೇ ಅದು ನಂದೇ ವಾಯ್ಸ್ ಅಂತಂದು ಏನು ಗ್ಯಾರಂಟಿ ಸರ್? ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನು ಬಿಡತ್ತಾರ ನನಗೆ ಗೊತ್ತಿಲ್ಲ ಸರ್. ಹಂಗ ಒಂದ್ ಸಾವಿರ ವಿಡಿಯೋಸ್ ಬರ್ತಾವೆ ಸರ್. ಅದಕ್ಕೊಂದು ಕ್ಲಾರಿಟಿ
ಏನಂತ ಗ್ಯಾರಂಟಿ?
ನಿಮ್ದು ತಾಯಿಯವ್ರದ್ದು ಆಡಿಯೋ ಇತ್ತು.
ಅದ್ ಗ್ಯಾರಂಟಿ ಅದ್ ಗ್ಯಾರಂಟಿ ನಾನು ಸೋಷಿಯಲ್ ಮೀಡಿಯಾದ ಇದ್ದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನ.
ಈಗ ಅದು ನಿಮ್ದು ಆಡಿಯೋ ಅಲ್ಲ,
ಇದು ಇದೆ ನನ್ನ ಲಾಸ್ಟ್ ಮಾತು ಸರ್. ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನಿಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ, ಯಾರು ಹೇಳಿಕೊಟ್ಟಿಲ್ಲ, ಏನೂ ಇಲ್ಲ. Thank you.
ಅಲ್ಲ, ನಿಮ್ಮ ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ? ಮದುವೆ
ಯಾವ ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ? ಯಾವ- ಈ- ಈ- ಈ ಮುಂಚೆ ಡಿಸ್ಕಷನ್ ಮಾಡಿದ್ರ?
ಅದು ಸರ್ ಜೂನ್ ಫೈವ್ ಮದುವೆ ಆಗೈತಲ್ಲ ಸರ್. ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್.
ಏನಂದಿದ್ರು?
ಅದೇ ಹಾಂ ಸರ್.
ಒಪ್ಕೊಂಡಿದ್ರ ಮದುವೆಗೆ?
ಇವಾಗ ಅಂದ್ರೆ ಸರ್ ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನಾಗ ಮಾತಾಡ್ಕೊಂತಾನೆ ಇದ್ವಿ ಸರ್.
ಈಗ ಮೇಡಮ್ ವಾಪಸ್ ಈಗ ನಿಮ್ಮ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಗಂಡನ ಮನೆಗೆ ಹೋಗ್ತೇನೆ ಸರ್ ನಾ.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ಟರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಮುಂಡಗೋಡದ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು.
ಅದೇ ಸರ್ ಏನು ಹೇಳತ್ತೇನೆ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರ್ ಆಗಿ ಹೇಳಿದೆ ಸರ್. ಈಗ ಟೂ ಡೇಸಿಂದ ಏನೇನು ನ್ಯೂಸ್ ಬರತ್ತವಲ್ಲ ಸರ್ ಅದೆಲ್ಲ ಫೇಕ್. ಏನೇನೋ ಈ ಕಿಡ್ನಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಆಮೇಲೆ ಏನೇನು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡಗೋಡು ಹೋಗಿದ್ದರಿಂದ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್.
ಮೇಡಮ್, ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ರಿ ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡೇವಿ ಸರ್.
ಅಲ್ಲ, ನಿಮ್ಗೆ ಮೇಡಮ್, ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ, ನೀವು ಅಲ್ಲೇ ಮದುವೆ ಆದ್ರೆ ಏನ್ ತಿಳ್ಕೊಬೇಕು ತಂದೆ ತಾಯಿ ಅಂತ?
ಅದೆಲ್ಲ ನಾ ಅಪ್ಲೋಡ್ ಮಾಡೇನಿ ಸರ್. ತಂದೆ
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು. ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಯಾಕಾದ್ರು ಇಲ್ಲಿ ಯಾಕಾದ್ರು ಅನ್ನೋಂಥ ಪ್ರಶ್ನೆಗಿಲ್ಲ, ಇದು ಅವ್ರ ಚಾಯ್ಸ್.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ. ಡಾಕ್ಯುಮೆಂಟ್ಸ್ ಫೇಕ್
ಅಲ್ಲ, ಇವತ್ತು ಅವ್ರು ಬಂದಿರೋದು, ಇವತ್ತು ಅವ್ರು ಅಲ್ಲ, ನನ್ನ ಜೊತೆ ಮಾತಾಡುವಂತೆ.
ನಿಮ್ಮ ಜೊತೆ ಮಾತಾಡ್ತೀವಿ ಸರ್.
ಈಗ
ಸರ್ ಒಂದ್ ನಿಮಿಷ ಸರ್, ನೀವು ಮಾತಾಡಿ ಸರ್, ನೀವು ಮಾತಾಡಿ.
ಆ ಪ್ರಶ್ನೆಗೆಲ್ಲ ಉತ್ತರ ಕೊಡ್ಲೇಬೇಕು.
ಸರ್, ನಿಮ್ದು ಸ್ಟೇಟ್ಮೆಂಟ್ ತೊಗೊಂತೀವಿ ಸರ್, ನಿಮ್ದು ತೊಗೊಂತೀವಿ.
ಮಾತಾಡೋದು.
ಒಂದೇ ನಿಮಿಷ.
ನಿಮ್ದು
ವಕೀಲರು ಸರ್,
ಮೇಡಮ್, ನಿಮ್ಗೆ ಪೊಲೀಸರು ಟಾರ್ಚರ್ ಗಿರ್ಚರ್ ಮೇಡಮ್.
ನಮ್ಮನ್ನು ಮಾತಾಡಿಸ್ತೀವಿ.
ಅದ ಸರ್, ಏನು ಹೇಳಿದ್ದೆ ಸರ್ ನಾನು, ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್. ಸೊ ನಾವ್ ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇದ್ರ ಕಾರಣ ನಾವ್ ಅಲ್ಲೇ ಆಗ್ಬೇಕಾಗ್ತದೆ. ಸೊ ಇಲ್ಲೇ ಆಗ್ಬೇಕು ಅಲ್ಲೇ ಆಗ್ಬೇಕಂತ ರೂಲ್ಸ್.
ಈಗ ಗಾಯತ್ರಿ ಅವ್ರಿಗೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕ್ತೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ. ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ?
ಅದು ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೀನಿ ಸರ್. ನಾನು ಅದು ಸ್ಟೇಟ್ಮೆಂಟ್
ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಮೇಲ್ ಮಾಡ್ತಾ ಇದ್ರು?
ಸರ್, ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವ್ರಿಗೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ್ಕಾಗಲ್ಲ.
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರೂ?
ಅದೇ ಇದೇ ಸರ್, ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್, ನಾ ಪೊಲೀಸ್ ಸ್ಟೇಷನ್ ಇಂದ ನನಗೆ.
ಅಲ್ಲ ಮೇಡಮ್, ನೀವು ಪೊಲೀಸರು ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ತಂದೆ ತಾಯಿ ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು.
ಹಾಂ ಸರ್.
ನಿಮ್ಮ ತಂದೆ ತಾಯಿ ಸುಳ್ಳು.
ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಅಲ್ಲ ಮೇಡಮ್, ಈಗ
ಈ ಕಿಡ್ನಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು ಸುಳ್ಳು ಹೇಳ.
ಈಗ ನಿಮ್ಮ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದು. ನಿಮ್ಮ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗೆ ಎದುರ್ಸಾಕತ್ತಾರ, ಹೊಡ್ಯಾಕ್ ಬರಾಕತ್ತಾರ, ಈ ಈ ರೇಂಜ್ ಒಂದು ಮಾತಾಡ್ತಾರ.
ಅದೆಲ್ಲ ಕ್ಲಾರಿಟಿ ಅಲ್ಲೇ ಕೊಟ್ಟೇನಿ.